ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ವೈಟ್ ಬಣ್ಣದು Tata Zest car ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಎಲ್ಲೋ ಬೋರ್ಡು.
ಹಾಂ ಸರ್.
ಏನೈತೆ ರೀ ಮಾಡಲು?
ಇದು 2019 ಐತ್ರಿ.
2019 ಮಾಡಲ್ ಐತ್ರಿ?
ಹಾಂ ರೀ.
ಓಕೆ, ಓನರ್ ಎಷ್ಟಿದ್ರೆ ಗಾಡಿಗೆ?
ನಾಲ್ಕು ಓನರ್ ಆಗ್ಯಾವೆ ಸರ್.
ಗಾಡಿ ಯಾರು ತೊಗೊಂತಾರೆ ಅವರು ಐದು ಓನರ್ ಆಗ್ತಾರೆ ರೀ?
ಹ್ಞೂ ಸರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ 1,40,000 ಆಗೈತೆ ಸರ್.
ಸರ್, 1,40,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹಾಂ, ಶೋರೂಮ್ ರೆಕಾರ್ಡ್ ಐತೆ ಸರ್.
ಶೋರೂಮಲ್ಲೇ ಸರ್ವಿಸ್ ಮಾಡ್ಸಿದ್ದಾರೆ ಪ್ರತಿಯೊಂದು ಕೂಡ?
ಹ್ಞೂ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಮುಂದಿನ ಎರಡು ಟೈರ್ ಹೊಸ ಅದಾವೆ ಸರ್, ಹಿಂದಿನ ಎಂಟನೇ ಎರಡು ಬಟನ್ ಅದಾವೆ ಸರ್.
ಹೌದ್ರಾ?
ಸ್ಟೆಪ್ನಿ ಎಂಟನೇ ಐತ್ರಿ.
ಓಕೆ, ಮುಂದ್ಗಡೆ ಬಂದುಬಿಟ್ಟು ಟೈರ್ ಹೊಸ ಹಾಕ್ಸಿದ್ರೆ ಹಿಂದ್ಗಡೆ 50% ತನಕ ಟೈರ್ ಐತ್ರಿ, ಸ್ಟೆಪ್ನು ಕೂಡ 50% ತನಕ ಐತ್ರಿ.
ಹಾಂ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಇಟ್ಕೊಂಡಿದ್ದೀರಾ?
ಇಂಜಿನ ಬಾಡಿ ಮತ್ತೆಲ್ಲ ಶೋರೂಮ್ ಮೇಂಟೆನ್ಸ್ ಐತ್ರಿ.
ಹೌದ್ರಾ?
ಹ್ಞೂ.
ಓಕೆ, ಶೋರೂಮಲ್ಲೇ ಸರ್ವಿಸ್ ಮಾಡಿಸೋದ್ರಿಂದ ಇಂಜನ್ ಕಂಡೀಷನ್ ಅದೇ ಸ್ಮೂತ್ ಐತ್ರಿ ನಿಮ್ಮ ಕೈಯಾಗ?
ಹಾಂ, ಅಗ್ದಿ ಸ್ಮೂತ್ ಐತ್ರಿ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಅಂಥದ್ದು ಏನೂ ಇಲ್ಲ ಸರ್, ಆ ಪ್ರಾಬ್ಲಮ್ ಏನೂ ಇಲ್ಲ.
ನಿಮ್ಮ ಕೈಯಾಗ ಮಾತ್ರ ಕ್ಲೀನ್ ಕ್ಲಿಯರ್ ಐತ್ರಿ?
ಹಾಂ, ಎಲ್ಲ ಕ್ಲೀನ್ ಐತ್ರಿ.
ಓಕೆ ಸರ್, ಮೈಲೇಜಲ್ಲಿ ಏನು ಬರುತ್ತೆ ನಿಮ್ಮ ಕೈಯಲ್ಲಿ ವೆಹಿಕಲ್ಲು?
20ರ ಸನಿಹಕ್ಕೆ ಬರ್ತದೆ ಸರ್.
ಇದೇನು ಡೀಸೆಲ್ ವಾರಂಟ್ ಏನು ರೀ?
Diesel warrant.
20ರ ಮೇಲೇ ಬರ್ತೈತೆ ರೀ?
ಹಾಂ ರೀ.
ಓಕೆ ರೀ, ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ನೋಡೋದಾದ್ರೆ ಫೀಚರ್ಸ್ ಏನೇನು ಐತ್ರಿ ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಪಿಟೆಡ್ ಮಾಡಿಸಿರೋದು ಆಗಿರ್ಬೋದು ಮತ್ತು ಕಂಪ್ನಿ ಪಿಟೆಡ್ ಬಂದಿರೋದು ಆಗಿರ್ಬೋದು, ಏನೇನು ಐತ್ರಿ ಒಳಗೆ?
ಎಲ್ಲ ಕಂಪ್ನಿದು ಐತ್ರಿ, ಸೌಂಡ್ ಸಿಸ್ಟಮ್ ನಾವು ಕುಣ್ಸಿದೆವು ಸರ್.
ಸೌಂಡ್ ಸಿಸ್ಟಮ್, ಮ್ಯೂಸಿಕ್ ಸಿಸ್ಟಮ್ ಕೊಡ್ಸಿದ್ರಿ?
ಹ್ಞೂ ರೀ.
ಓಕೆ, ಅಂದರೆ power steering?
Power steering, AC, power window system, air bag ಎಲ್ಲ ಐತ್ರಿ.
ಹೌದ್ರಾ?
ಹಾಂ, ಮತ್ತು ಸ್ಟೇರಿಂಗ್ದಾಗ ಬಟನೂ ಅದಾವೆ ರೀ.
ಹ್ಞೂ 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 ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್, ಮಿರರ್ ಅಡ್ಜಸ್ಟ್ಮೆಂಟ್ ಅದು ಈ ಥರ ಐತ್ರಿ?
ಹಾಂ ಹಾಂ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಈಗ 8 ದಿವಸ ಆತು ರೀ ಮಾಡಿ ಫ್ರೆಶ್.
ಫ್ರೆಶ್ ಐತ್ರಿ?
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ಪ್ರೈಸ್ ನೀವು?
ಒಂದು 3.40 ಹೇಳತ್ತವ್ರಿ ನಾವು, ಒಂದು 3 ಲೆವೆಲ್ ಮಟ್ಟ ಬಿಡ್ತೀವಿ ನೋಡಿರಿ.
ಮಾಡಲ್ ಬಂದುಬಿಟ್ಟು 2019 ಮಾಡಲು, ತಾವು ಆಲ್ರೆಡಿ ನಾಲ್ಕು ಓನರ್ ಆಗಿದ್ದಾರಲ್ಲ?
ಹ್ಞೂ ರೀ.
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹ್ಞೂ.
ನೀವು ರೇಟ್ ಬಂದುಬಿಟ್ಟು 3,40,000 ಹೇಳತ್ತೆ, ನಮ್ಮ ಕಡೆಯಿಂದ ಬಂದವರಿಗೆ 3 ಲಕ್ಷ ತನಕ ಗಾಡಿ ಕೊಡ್ಲಕ್ಕೆ ರೆಡಿ ಇದ್ದೀರಾ, ಹೌದಾ?
ರೆಡಿ ಅದಾವೆ, ರೆಡಿ ಅದಾವೆ ಸರ್.
ಓಕೆ, ಫೈನಲ್ ರೇಟ್ ಆಗುತ್ತಾ ಇನ್ನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು ರೀ?
ಇಲ್ಲ ರೀ. ಇಲ್ಲ ರೀ, ಫೈನಲ್ ರೇಟ್ ರೀ.
ಹ್ಞೂ ಹ್ಞೂ
ಲೋನು ಮಾಡಿ ಕೊಡ್ತೇವೆ ರೀ, ಬೇಕಾರೆ ಕ್ಯಾಶಿನೂ ತೊಗೋತೇವೆ.
ಓಕೆ, ಲೋನ್ ಆಪ್ಷನ್ಸ್ ಕೂಡ ಐತೆ ನಿಮ್ಮ ಕಡೆ?
ಹ್ಞೂ ಹ್ಞೂ ರೀ.
ಓಕೆ ಸರ್, ಅಂದರೆ ಡೌನ್ ಪೇಮೆಂಟ್ ಎಷ್ಟು ಕೊಡ್ಬೇಕು ರೀ ನಿಮಗೆ?
ಲೋನ್ ಪೇಮೆಂಟ್ 1 ಲಕ್ಷ ಕೊಟ್ಟು ಮ್ಯಾಗಿಂದ ₹2 ಲಕ್ಷ ಲೋನ್ ಮಾಡಿ ಕೊಡ್ತೇವೆ ರೀ.
2 ಲಕ್ಷ ತನಕ ಲೋನ್ ಕೂಡ ಆಗುತ್ತೆ ರೀ?
ಹ್ಞೂ ರೀ.
ಓಕೆ ಸರ್, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥದ್ದು ಏನಿಲ್ಲ ರೀ, ಆರಾಮಾಗಿ ಓಡಿಸ್ಕೋಬೋದಲ್ಲ ಅವರು?
ಏನು ಈ ಆರಾಮಾಗಿ ಓಡಿಸ್ಬೋದು, ಏನು ₹1 ಕೆಲಸ ಇಲ್ಲ.
ಹ್ಞೂ ಹ್ಞೂ ದುಡಿಮೆಗಾಗಿ ಆರಾಮಾಗಿ ಓಡಿಸ್ಕೋಬೋದು.
ಹ್ಞೂ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
ಹ್ಞೂ.
ಸರ್, ಇದು ಗಾಡಿ ಇರುವಂಥ ಲೊಕೇಶನು?
MK Hubballi sir.
Okay, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತಲ್ಲ ರೀ?
ಹಾಂ, ಇದೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Okay okay.